ನನ್ನ ಹೆಸರು ಚಂದ್ರಾಚಾರ್ಯ ಅಂತ. ನಾನು ಫಸ್ಟ್ I T V ಚಾನಲ್ಗೆ ನನ್ನ ನಮಸ್ಕಾರಗಳು. ಯಾಕಂದರೆ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದವನು, ನನಗೆಲ್ಲ ಎಕ್ಸ್ಪ್ಲೋಸ್ ಮಾಡ್ತಾಯಿದ್ದಾರೆ ನಿಮ್ಮ ಫಸ್ಟ್ I news ಚಾನಲಿಂದ. ತುಂಬ ಧನ್ಯವಾದಗಳು ಅವ್ರ ಡೈರೆಕ್ಟ್ರಿಗೆ ಮತ್ತು ಅವರು ತಂದೆ ತಾಯಿಗೂ ನನ್ನ ನಮಸ್ಕಾರಗಳು. ಇದು ಎರಡನೇ ಸರಿ ನಾನು ಕೊಡ್ತಾ ಇರೋದು ಇಂಟರ್ವ್ಯೂ, ಒಂದು ಸರಿ ಮತ್ತು ನಂದು ಡೆಮಾನ್ಸ್ಟ್ರೇಷನ್ ಆಲ್ರೆಡಿ. ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ನಂದು. ಇಂಟ್ರೆಸ್ಟ್ ಇನ್ ಕೆಮಿಕಲ್ ಫುಡ್ಡು, ಶರೀರ ಇವಾಗ ಯೋಗಾಸನ ಫಸ್ಟು ನೋಡೋ ಅಂಥದ್ದು. ಒಳಗಡೆ ಕ್ಲೆನ್ಸಿಂಗ್ ಹೆಂಗೆ ಮಾಡ್ಕೋತೀರಾ, ಷಟ್ಕ್ರಿಯೆ ಅಂತಾರೆ ಅದಕ್ಕೆ. ನಾನು ಆ ಷಟ್ಕ್ರಿಯೆನ ಕರ್ಣಗತ ಮಾಡ್ಕೊಂಡಿದ್ದೀನಿ. ಆ ಒಳಗಡೆ ಕಾಣಿಸ್ತಿರೋ ವಸ್ತುನ ನಾನು ಇದು ಮಾಡ್ಕೊಳ್ತೀನಿ. ಈಗ ನೋಡಿ, ಒಂದೇ ತಿಳ್ಕೊಳ್ಳಿ, ನಿಮಗೆ ಇಲ್ಲಿಂದ ಇಲ್ಲಿಗೆ ಶುದ್ಧವಾದ ಜಾಗ, ಇನ್ನೆಲ್ಲ ಆ್ಯಂಟಿಬಯೋಟಿಕ್ಸ್ ಇರ್ತೈತೆ, ಸಪೋರ್ಟ್ ಮಾಡುತ್ತೆ. ಶುದ್ಧವಾದನ ಏನು ಮಾಡ್ಕೋಬಾರ್ದು. ಲಕ್ಷ್ಮಣ ಮೂಗು ಕುಯ್ದು ಕುಯ್ದ ಪರ್ಟಿಕ್ಯುಲರ್ ಜಾಗಕ್ಕೆ, ಅದು ವಾಸಿ ಮಾಡೋಕ್ಕಾಗಲ್ಲ, ಅದು ಆ್ಯಂಟಿಬಯೋಟಿಕ್ ಇರೋದಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ಶಿವನ ಹತ್ರ ಹೋಗ್ತಾನೆ ರಾವಣ. ರಾವಣ ಹೇಳ್ತಾನೆ, ಈ ಥರ ಹಿಂಗೆ ಹಿಂಗೆ ನಮ್ಮ ತಂಗಿ ಮೂಗು ಕುಯ್ದುಬಿಟ್ಟು. ಅವರು ಅದನ್ನು ಬಿಟ್ಟು ಬೇರೆ ಕೇಳು ಅಂದ್ರಂತೆ. ಆಮೇಲೆ ಆಗಲ್ಲ, ಕೊಡೋಕ್ಕಾಗಲ್ಲ ಯಾರ ಕೈಲೂ. ಆಮೇಲೆ ಶಿವ ತಿರ್ಗಾ ಕರೆದ್ಬಿಟ್ಟು ನಿಮ್ಮ ತಾಯಿ ಹತ್ರ ಹೋಗಿ ಕೇಳು, ಅವಳು ಕೊಡೋಕ್ಕಾಗಲ್ಲ. ಒಂದ್ಸರಿ ನಾವು ಬಂದರೆ ನಮ್ಮ ಶರೀರ ಪಾರ್ಟ್ಸ್ not available ಪ್ಲ್ಯಾನೆ ಪ್ಲ್ಯಾನೆಟಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ. ಅಷ್ಟೇ ನಮ್ಮ ಶರೀರದ ಇದು. ಅದಕ್ಕೆ ಹೆಲ್ತ್ ಫಸ್ಟು. ಏನಂದರೆ ಹಣ ಸಂಪಾದನೆ ಮಾಡ್ತೀರಾ. ಈಗ ನೀವೇ ಚಾನಲ್ ಅವ್ರ ಪಾಪ ಎಲ್ಲ ಕಡೆನೂ ಸುತ್ತುತ್ತೀರ, ತುಂಬ ಟಯರ್ಡಾಗಿರ್ತೈತೆ, ಊಟ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಏನಂತನೂ ಗೊತ್ತಿಲ್ಲ. ಏನಕ್ಕೆ ಅಂದರೆ ಒಂದು ಹುಮ್ಮಸ್ಸಿಂದ ಮಾಡ್ತಿದ್ದೀರ. ಆ ಆವಾಗ ಆ ಹಣ ಸಂಪಾದನೆಗೋಸ್ಕರ ಮಾಡ್ತೀರಾ. ನಿಮ್ಮ ನಿಮ್ಮ ಶರೀರ ನೀವೇ ಸಂಪಾದನೆ ಮಾಡ್ಕೋಬೇಕು. ಯಾರು ತಥಾಸ್ತು ಅಂತ ಹಿಂಗೆ ಕೊಡೋಕ್ಕೂ ಆಗಲ್ಲ. ಯಾಕೆಂದರೆ ಶ್ರೀರಾಮಚಂದ್ರ ಲಕ್ಷ್ಮಣ ಮೂರ್ಛೆ ಹೋಗ್ತಾನಲ್ಲ, ಆ ಲಕ್ಷ್ಮಣ ಮೂರ್ಛೆ ಹೋದಾಗ ಶ್ರೀರಾಮಚಂದ್ರ ಆ ಲಕ್ಷ್ಮಣನ ಬದುಕ್ಸೋಕ್ಕಾಗಲಿಲ್ಲ, ಎಬ್ಬರ್ ಎಬ್ಬರ್ಸೋಕ್ಕಾಗಲಿಲ್ಲ. ಅದಕ್ಕೆ ಋಷಿ ಮುನಿಗಳೇ ಬಂದು ಅದಕ್ಕೆ ಅದಕ್ಕೆ ಅಂತ ಇರ್ತಾರೆ, ಗೊತ್ತಾಯ್ತಾ? ಯಾರಿಂದ ಯಾರೂ ನಿಮ್ಮ ಮನುಷ್ಯನ ಜನ್ಮ ಮಾತ್ರ ಯಾರಿಂದ ಯಾರೂ ಕೊಡೋಕ್ಕಾಗಲ್ಲ, ತಗೊಳ್ಳೋಕ್ಕೂ ಆಗಲ್ಲ ನಾವು. <laughs> ಅರ್ಥ ಆಯ್ತಾ? ಇಂದ ಹೇಳ್ಬಿಟ್ಟು ನಿಮ್ಮ ಚಾನಲ್ಗೆ, ಫಸ್ಟ್ I news ಚಾನಲ್ಗೆ ನನ್ನ ಧನ್ಯವಾದಗಳು sir.
Thank you sir.